ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಶವ ಅಥವಾ ಹೆಣ ಕಾಣುವುದು ಭಯಾನಕ ಮತ್ತು ಆತಂಕಕಾರಿಯಾಗಿರಬಹುದು. ಇದಕ್ಕೆ ಮನೋವಿಜ್ಞಾನ, ಧಾರ್ಮಿಕ ಮತ್ತು ಸಾಮಾಜಿಕ ದೃಷ್ಟಿಕೋನಗಳಿಂದ ವಿಭಿನ್ನ ಅರ್ಥಗಳಿವೆ. ಹಿಂದೂ ಧಾರ್ಮಿಕ ದೃಷ್ಟಿಕೋನದಿಂದ ಕನಸಿನಲ್ಲಿ ಹೆಣ ಅಥವಾ ಶವ ಕಾಣುವುದಕ್ಕೆ ವಿಶೇಷ ಅರ್ಥಗಳಿವೆ. ಇದು ಜೀವನದ ಬದಲಾವಣೆ, ಪಾಪ ವಿಮೋಚನೆ ಅಥವಾ ಆಧ್ಯಾತ್ಮಿಕ ಮುನ್ನೋಟವನ್ನು ಸೂಚಿಸಬಹುದು. ಪಾಪ ನಿವಾರಣೆ ಮತ್ತು ಪುನರ್ವಸಂತ. ಹಿಂದೂ ಧರ್ಮದಲ್ಲಿ ಶವವನ್ನು ನೋಡುವುದು ಹಳೆಯ ಕರ್ಮ ನಿವಾರಣೆಯ ಸಂಕೇತವೆನ್ನಲಾಗುತ್ತದೆ. ಇದರಿಂದ ನೀವು ಭೂತಕಾಲದ ಪಾಪಗಳಿಂದ ಮುಕ್ತರಾಗುತ್ತಿದ್ದೀರಿ ಅಥವಾ ಹೊಸ ಅಧ್ಯಾಯಕ್ಕೆ ಪ್ರವೇಶಿಸುತ್ತಿದ್ದೀರಿ ಎಂಬುದರ ಸೂಚನೆಯಾಗಿರಬಹುದು. ಆಧ್ಯಾತ್ಮಿಕ ಶುದ್ಧೀಕರಣ. ನೀವು ಧ್ಯಾನ, ಪೂಜೆ ಅಥವಾ ತಪಸ್ಸಿನ ಮೂಲಕ ಆಧ್ಯಾತ್ಮಿಕ ದಾರಿ ಹಿಡಿಯಬೇಕಾಗಿದೆ ಎಂಬುದರ ಸೂಚನೆಯಾಗಿರಬಹುದು. ಶವದ ಕನಸು ವಾಸ್ತವ ಜೀವನದಲ್ಲಿ ದೇಹವು ನಶ್ವರ, ಆದರೆ ಆತ್ಮ ಶಾಶ್ವತ ಎಂಬುದನ್ನು ನೆನಪಿಸುವ ಸಂಕೇತವೂ ಆಗಿರಬಹುದು. ಪೂರ್ವಜರ ಅನುಗ್ರಹ ಅಥವಾ ಮುನ್ನೋಟ. ಕೆಲವೊಮ್ಮೆ ಈ ಕನಸು ಪೂರ್ವಜರ ಆಶೀರ್ವಾದ ಅಥವಾ ಅವರಿಂದ ಮುನ್ನೋಟ ದೊರಕುತ್ತಿದೆ ಎಂಬ ಸೂಚನೆಯಾಗಿರಬಹುದು. ಕುಟುಂಬದ ಪಿತೃಗಳು ನಿಮ್ಮ ಜೀವನದಲ್ಲಿ ಏನಾದರೂ ಮಹತ್ತರ ಬದಲಾವಣೆ ಆಗಲಿದೆ ಎಂದು ಸೂಚಿಸಬಹುದು. ಅಪಶಕುನ ಅಥವಾ ಎಚ್ಚರಿಕೆ. ಕೆಲವರ ನಂಬಿಕೆಯ ಪ್ರಕಾರ ಶವ ಕಾಣುವುದು ಎಚ್ಚರಿಕೆಯ ಸೂಚನೆಯಾಗಿರಬಹುದು. ಇದು ವಾಸ್ತವ ಜೀವನದಲ್ಲಿ ದೊಡ್ಡ ಬದಲಾವಣೆ ಮುನ್ಸೂಚನೆ ಅಥವಾ ಏನಾದರೂ ತಪಸ್ಸು, ದಾನ ಅಥವಾ ಶುದ್ಧೀಕರಣ ಕಾರ್ಯ ಮಾಡಬೇಕಾಗಿದೆ ಎಂದು ಸೂಚಿಸಬಹುದು. ಹೊಸ ಆರಂಭ ಮತ್ತು ಪುರಾತನದ ಅಂತ್ಯ. ಶವ ಕಾಣುವುದು ಹಳೆಯ ಜೀವನ ಶೈಲಿ, ದುಷ್ಕರ್ಮ ಮತ್ತು ಸಂಬಂಧಗಳ ಅಂತ್ಯ ಮತ್ತು ಹೊಸ ಬೆಳಕಿನ ಆರಂಭವೆಂದು ಅರ್ಥೈಸಬಹುದು. ಶವ ಸುಟ್ಟ ಕನಸು ಕಾಣುವುದಾದರೆ ಅದು ಹಳೆಯ ಕರ್ಮಗಳನ್ನು ತ್ಯಜಿಸುವುದು ಮತ್ತು ಪವಿತ್ರ ಜೀವನಕ್ಕೆ ಹೆಜ್ಜೆ ಇಡುವುದು ಎಂಬುದನ್ನು ತೋರಿಸುತ್ತದೆ. ಸಾಮಾಜಿಕ ಅರ್ಥ. ಕನಸಿನಲ್ಲಿ ಶವ ಕಾಣುವುದು ಸಮಾಜ ಮತ್ತು ವ್ಯಕ್ತಿಯ ಮನಸ್ಥಿತಿಯನ್ನು ಅವಲಂಬಿಸಿ ವಿಭಿನ್ನ ಅರ್ಥಗಳನ್ನು ಹೊಂದಿರಬಹುದು. ಇದು ವ್ಯಕ್ತಿಯ ಭಾವನೆಗಳು, ಸಮಾಜದ ನಡುವಿನ ಬದಲಾವಣೆಗಳು ಅಥವಾ ತನ್ನ ಅನುಭವಗಳ ಪ್ರತಿಬಿಂಬವಾಗಿರಬಹುದು. ಸಮಾಜದಲ್ಲಿ ಬದಲಾವಣೆ ಅಥವಾ ಹೊಸ ಆರಂಭ. ಶವ ಕಾಣುವುದು ಹಳೆಯ ವ್ಯವಸ್ಥೆಯ ಅಂತ್ಯ ಮತ್ತು ಹೊಸ ಯುಗದ ಆರಂಭವೆಂದು ಅರ್ಥೈಸಬಹುದು. ನೀವು ನಿಮ್ಮ ಸಾಮಾಜಿಕ ಜೀವನದಲ್ಲಿ ಬದಲಾವಣೆಯನ್ನು ಎದುರಿಸುತ್ತಿದ್ದೀರಿ ಅಥವಾ ಹೊಸ ಪರಿಸ್ಥಿತಿಯೊಂದಿಗೆ ಹೊಂದಿಕೊಳ್ಳುತ್ತಿರುವಿರಿ ಎಂಬುದನ್ನು ಸೂಚಿಸಬಹುದು. ಪ್ರಭಾವಶಾಲಿ ವ್ಯಕ್ತಿ ಅಥವಾ ಹಳೆಯ ಸಿದ್ಧಾಂತಗಳ ನಾಶ. ಸಮಾಜದಲ್ಲಿ ಮೌಲ್ಯಗಳು ಅಥವಾ ಪ್ರಭಾವಶಾಲಿ ವ್ಯಕ್ತಿಯ ಮರಣವು ಆದರ್ಶ, ನಂಬಿಕೆ ಅಥವಾ ಸಂಸ್ಕೃತಿಯ ವ್ಯತ್ಯಾಸ ಈ ಕನಸಿನಲ್ಲಿ ಪ್ರತಿಫಲಿಸಬಹುದು. ನೀವು ಹಳೆಯ ಮೌಲ್ಯಗಳನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸುತ್ತಿದ್ದೀರಿ ಎಂಬುದರ ಸೂಚನೆಯೂ ಆಗಿರಬಹುದು. ಕುಟುಂಬ ಅಥವಾ ಸಮುದಾಯದಲ್ಲಿ ಭಯ ಅಥವಾ ಕಳವಳ. ಈ ಕನಸು ಮತ್ತೊಬ್ಬರನ್ನು ಕಳೆದುಕೊಳ್ಳುವ ಭಯ, ಸಂಬಂಧಗಳ ದೂರಾಗುವುದನ್ನು ಅಥವಾ ಕುಟುಂಬದಲ್ಲಿ ಉದ್ವಿಗ್ನ ಪರಿಸ್ಥಿತಿಯನ್ನು ಪ್ರತಿಬಿಂಬಿಸಬಹುದು. ಇದು ನಿಮ್ಮ ಸಮಾಜ ಅಥವಾ ಕುಟುಂಬದೊಳಗಿನ ಭಿನ್ನಾಭಿಪ್ರಾಯಗಳು ಅಥವಾ ಸಂಘರ್ಷಗಳನ್ನು ಸೂಚಿಸಬಹುದು. ನಿರಾಶೆ ಅಥವಾ ನಕಾರಾತ್ಮಕ ಅನಿಸಿಕೆಗಳು. ಶವ ಕಾಣುವುದು ಸಮಾಜದಲ್ಲಿ ನೀವು ಅನುಭವಿಸುತ್ತಿರುವ ತಳಮಳ ನಕಾರಾತ್ಮಕತೆ ಅಥವಾ ನಿರಾಶೆಯನ್ನು ತೋರಬಹುದು. ಇದು ಕಡಿಮೆ ಪ್ರಭಾವ, ಪ್ರೀತಿ ಅಥವಾ ಬೆಂಬಲದ ಕೊರತೆ ಅನುಭವಿಸುತ್ತಿದ್ದೀರಿ ಎಂಬುದರ ಸೂಚನೆಯೂ ಆಗಿರಬಹುದು. ಆರ್ಥಿಕ ಅಥವಾ ವೃತ್ತಿ ಜೀವನ ಬದಲಾವಣೆ. ಕೆಲವೊಮ್ಮೆ ಈ ಕನಸು ನಿಮ್ಮ ವೃತ್ತಿ ಅಥವಾ ಆರ್ಥಿಕ ಸ್ಥಿತಿಯಲ್ಲಿನ ಹಠಾತ್ ಬದಲಾವಣೆಗಳನ್ನು ಪ್ರತಿಬಿಂಬಿಸಬಹುದು. ಹಳೆಯ ಉದ್ಯೋಗ ಅಥವಾ ನಿರ್ಧಾರಗಳ ಅಂತ್ಯ ಮತ್ತು ಹೊಸ ದಾರಿಗೆ ಮುನ್ನಡೆಯುವ ಸೂಚನೆಯಾಗಿರಬಹುದು. ವೈಜ್ಞಾನಿಕ ಮನೋವಿಜ್ಞಾನ ಮತ್ತು ನರವಿಜ್ಞಾನದ ಅರ್ಥ. ಕನಸುಗಳು ನಮ್ಮ ಅವಚೇತನ ಮನಸ್ಸಿನ ಪ್ರತಿಫಲನೆಯಾಗಿದ್ದು ಮೆದುಳಿನ ಅನುಭವಗಳ ಸಂಸ್ಕರಣೆಗೆ ಸಹಾಯ ಮಾಡುತ್ತದೆ. ಕನಸಿನಲ್ಲಿ ಶವ ಕಾಣುವುದನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಈ ರೀತಿಯಾಗಿ ಅರ್ಥೈಸಬಹುದು. ಮೆದುಳಿನ ನೆನಪು ಸಂಸ್ಕರಣೆ. ನಮ್ಮ ಮೆದುಳು ರ್ಯಾಪಿಡ್ I movement ಹಂತದಲ್ಲಿ, ಅಂದರೆ ನಿದ್ರಾ ಹಂತದಲ್ಲಿ ಹಳೆಯ ನೆನಪುಗಳನ್ನು ಪುನರುತ್ಪಾದಿಸುತ್ತದೆ. ನೀವು ಇತ್ತೀಚೆಗೆ ಯಾರಾದರೂ ಕಳೆದುಕೊಂಡಿದ್ದರೆ ಅಥವಾ ಮರಣ ಅಥವಾ ಅಸ್ತಿತ್ವದ ಬಗ್ಗೆ ಯೋಚಿಸಿದ್ದರೆ ಅದು ಕನಸಿನಲ್ಲಿ ಪ್ರತಿಫಲಿಸಬಹುದು. ಮಾನಸಿಕ ಒತ್ತಡ ಮತ್ತು ಭಯ. ಶವದ ಕನಸು ಸಾಮಾನ್ಯವಾಗಿ ಆತಂಕ, ದುಃಖ ಅಥವಾ ಭವಿಷ್ಯದ ಭಯವನ್ನು ಪ್ರತಿಬಿಂಬಿಸುತ್ತದೆ. ವೃತ್ತಿ ಜೀವನ, ಸಂಬಂಧ ಅಥವಾ ಸಾಮಾಜಿಕ ಜೀವನದಲ್ಲಿ ತಳಮಳ ಅನುಭವಿಸುವವರಲ್ಲಿ ಇಂತಹ ಕನಸುಗಳು ಸಾಮಾನ್ಯವಾಗಿವೆ. ಬದಲಾವಣೆ ಮತ್ತು ಪುನರುತ್ಥಾನ. ಮನೋವಿಜ್ಞಾನದಲ್ಲಿ ಶವದ ಕನಸು ಒಂದು ಹಂತದ ಅಂತ್ಯ ಮತ್ತು ಹೊಸ ಹಂತದ ಆರಂಭವನ್ನು ಸೂಚಿಸುತ್ತದೆ. ಇದು ಹಳೆಯ ಅಭ್ಯಾಸ, ನಂಬಿಕೆ ಅಥವಾ ಭಾವನೆಗಳನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸುವ ಅಗತ್ಯವನ್ನು ತೋರಿಸುತ್ತದೆ. ತಲೆಮಾರುಗಳಿಂದ ಬಂದ ಜನಾಂಗೀಯ ನೆನಪುಗಳು. Genetic and evolutionary psychology. ಮಾನವ ಜನಾಂಗವು ಮರಣದ ಭಯವನ್ನು ಅವಚೇತನವಾಗಿ ಹೊತ್ತಿರುತ್ತದೆ. ಇದರಿಂದಾಗಿ ಈ ಕನಸುಗಳು ಉದ್ಭವಿಸಬಹುದು. ನಮ್ಮ ಪೂರ್ವಜರ ಬದುಕಿನಲ್ಲಿ ಮರಣವು ದೊಡ್ಡ ಪರಿಣಾಮ ಬೀರುತ್ತಿರುವುದರಿಂದ ಅವು ನಮ್ಮ ಮೆದುಳಿನ ಆಳವಾದ ಅವಚೇತನ ಭಾಗದಲ್ಲಿ ಉಳಿದಿರಬಹುದು. ದೈನಂದಿನ ಜೀವನದ ಪ್ರಭಾವ. ನೀವು ಚಿತ್ರ, ಸುದ್ದಿ ಅಥವಾ ನಾಟಕಗಳಲ್ಲಿ ಶವ ಅಥವಾ ಮರಣದ ದೃಶ್ಯವನ್ನು ನೋಡಿದರೆ ಅವು ಕನಸಿನಲ್ಲಿ ಪುನರ್ ಮರುಕಳಿಸಬಹುದು. ನಿಮ್ಮ ಸಮುದಾಯ ಅಥವಾ ಕುಟುಂಬದಲ್ಲಿ ಮುನ್ನೋಟದ ಭಾವನೆ ಅಥವಾ ದುಃಖದ ಅನುಭವವಿದ್ದರೆ ಅವು ಕನಸುಗಳಾಗಿ ಮೂಡಬಹುದು. ಸಾರಾಂಶವಾಗಿ, ವೈಜ್ಞಾನಿಕವಾಗಿ ಕನಸಿನಲ್ಲಿ ಹೆಣ ಕಾಣುವುದು ಮಾನಸಿಕ ಒತ್ತಡ, ಭಯ, ಭೂತಕಾಲದ ನೆನಪುಗಳ ಸಂಸ್ಕರಣೆ ಮತ್ತು ಜೀವನದ ಬದಲಾವಣೆಯ ಸಂಕೇತವಾಗಿರಬಹುದು. ಇದು ಒಬ್ಬ ವ್ಯಕ್ತಿಯ ಭಾವನಾತ್ಮಕ ಮತ್ತು ಮಾನಸಿಕ ಸ್ಥಿತಿಯ ಪ್ರತಿಫಲನೆಯಾಗಿ ಪರಿಗಣಿಸಲಾಗುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.